ನಮಸ್ಕಾರ. ಸುಮಾರು 2300 ವರ್ಷಗಳಷ್ಟು ಹಳೆಯದಾದ ಒಂದು ಗ್ರಂಥ ಇವತ್ತಿನ ಆಡಳಿತಕ್ಕೆ ಒಂದು ಗೈಡ್ ಆಗ್ಬಲ್ಲದು ಅಂದ್ರೆ ನಂಬ್ತೀರಾ? ಹೌದು, ನಾವು ಮಾತಾಡ್ತಿರೋದು ಕೌಟಿಲ್ಯನ ಅರ್ಥಶಾಸ್ತ್ರದ ಬಗ್ಗೆ. ಇದು ರಾಜನಿಗೆ ಕೊಡೋ ಸಲಹೆಗಳ ಪುಸ್ತಕ ಅಷ್ಟೇ ಅಲ್ಲ, ಇದು ಒಂದು ರಾಜ್ಯವನ್ನ, ಒಂದು ಸಾಮ್ರಾಜ್ಯವನ್ನ ಅಡಿಪಾಯದಿಂದ ಹಿಡಿದು ಗೋಪುರದವರೆಗೆ ಹೇಗೆ ಕಟ್ಟಬೇಕು ಅಂತ ವಿವರಿಸೋ ಒಂದು ಕಂಪ್ಲೀಟ್ ಬ್ಲೂಪ್ರಿಂಟ್. ಹಾಗಾದ್ರೆ ಬನ್ನಿ, ಈ ಅದ್ಭುತ ಗ್ರಂಥದ ಆಳಕ್ಕೆ ಇಳಿದು ಒಂದು ಸಾಮ್ರಾಜ್ಯವನ್ನ ಕಟ್ಟೋದು ಹೇಗೆ ಅಂತ ಒಟ್ಟಿಗೆ ನೋಡೋಣ.
ಈ ಒಂದೇ ಒಂದು ಸಾಲಲ್ಲೇ ಅರ್ಥಶಾಸ್ತ್ರದ ಇಡೀ ಸಾರಾಂಶ ಅಡಗಿದೆ ಅಂದ್ರೆ ತಪ್ಪಾಗಲ್ಲ. ನೋಡಿ, ಇಲ್ಲಿ ರಾಜನ ವೈಯಕ್ತಿಕ ಇಷ್ಟಕಷ್ಟಗಳಿಗೆ ಜಾಗವೇ ಇಲ್ಲ. ರಾಜ್ಯದ ಅಸ್ತಿತ್ವದ ಮೂಲ ಉದ್ದೇಶ ಒಂದೇ, ಅದು ಪ್ರಜೆಗಳ ಯೋಗಕ್ಷೇಮ. ಅಂದ್ರೆ ಅವರ ಕಲ್ಯಾಣ ಮತ್ತು ಸಮೃದ್ಧಿ. ನಾವಿವತ್ತು ವೆಲ್ಫೇರ್ ಸ್ಟೇಟ್ ಅಥವಾ ಕಲ್ಯಾಣ ರಾಜ್ಯ ಅಂತೀವಲ್ಲ, ಆ ಪರಿಕಲ್ಪನೆಯ ಬೀಜ ಇಲ್ಲೇ ಇದೆ. ಇದೇ ನೋಡಿ ಕೌಟಿಲ್ಯನ ರಾಜ್ಯದ ಅಡಿಪಾಯ.
ಸರಿ, ಈ ನಮ್ಮ ವಿಶ್ಲೇಷಣೆಯಲ್ಲಿ ನಾವು ಕೂಡ ಕೌಟಿಲ್ಯನ ತರ್ಕವನ್ನೇ ಫಾಲೋ ಮಾಡೋಣ. ಮೊದಲು ಆಡಳಿತದ ಮೂಲತತ್ವಗಳ ಅಡಿಪಾಯ ಹಾಕೋಣ. ಅದರ ಮೇಲೆ ರಾಜ್ಯದ ಹೃದಯ ಅಂತಾನೆ ಹೇಳಬಹುದಾದ ಶಿಸ್ತುಬದ್ಧ ರಾಜನನ್ನ ಕೂರ್ಸೋಣ. ಆಮೇಲೆ ರಾಜ್ಯ ನಡೆಸೋಕೆ ಬೇಕಾದ ಆಡಳಿತ ಯಂತ್ರ ಅಂದ್ರೆ ಬ್ಯೂರೋಕ್ರಸಿ ರೆಡಿ ಮಾಡೋಣ. ಅದಕ್ಕೆ ಕಾನೂನು ವ್ಯವಸ್ಥೆಯ ರಕ್ಷಣೆ ಕೊಟ್ಟು ಕೊನೆಗೆ ವಿದೇಶಾಂಗ ನೀತಿಯ ಮೂಲಕ ಗಡಿಗಳನ್ನ ಭದ್ರ ಮಾಡೋಣ. ಶುರು ಮಾಡೋಣ ಅಲ್ವಾ?
ಸರಿ, ಮೊದಲನೇದಾಗಿ ಅರ್ಥಶಾಸ್ತ್ರ ಅಂದ್ರೆ ಏನು? ಹೆಸರಲ್ಲೇ ಅರ್ಥ ಇದ್ರೂ ಇದು ಬರೀ ಎಕನಾಮಿಕ್ಸ್ ಬಗ್ಗೆ ಮಾತಾಡಲ್ಲ. ಇದು ರಾಜನೀತಿಯ ವಿಜ್ಞಾನ, ಸೈನ್ಸ್ ಆಫ್ ಪಾಲಿಟಿಕ್ಸ್.
ಕೌಟಿಲ್ಯ ಆಡಳಿತಕ್ಕೆ ದಂಡನೀತಿ ಅಂತ ಕರೀತಾನೆ. ದಂಡ ಅಂದ್ರೆ ಬರೀ ಶಿಕ್ಷೆ ಅಂತ ಅಂದ್ಕೋಬೇಡಿ. ಅದರ ಅರ್ಥ ಸುವ್ಯವಸ್ಥೆ ಮತ್ತು ಶಿಸ್ತು. ಈ ನೀತಿಯ ಅಲ್ಟಿಮೇಟ್ ಗೋಲ್ ಯೋಗಕ್ಷೇಮ. ಅಂದ್ರೆ ಪಾಲಿಟಿಕ್ಸ್ ಅನ್ನೋದು ಸುಮ್ನೆ ಅಧಿಕಾರ ನಡೆಸೋ ಕಲೆ ಅಲ್ಲ, ಅದೊಂದು ಸೈನ್ಸ್. ಅದರ ಗುರಿ ಜನರ ಜೀವನವನ್ನ ಚೆನ್ನಾಗಿಡೋದು. ಇವತ್ತಿನ ಸರ್ಕಾರಗಳ ಧ್ಯೇಯವಾಕ್ಯಗಳಲ್ಲೂ ಇದೇ ಯೋಗಕ್ಷೇಮದ ಆಶಯ ಇರೋದನ್ನ ನಾವು ಗಮನಿಸ್ಬೋದು ಅಲ್ವಾ? ಒಬ್ಬ ಒಳ್ಳೆ ಆಡಳಿತಗಾರ ಆಗ್ಬೇಕು ಅಂದ್ರೆ ಕೌಟಿಲ್ಯ ಹೇಳ್ತಾನೆ, ನಾಲ್ಕು ವಿಷಯಗಳ ಜ್ಞಾನ ಇರ್ಲೇಬೇಕು ಅಂತ. ಮೊದಲನೇದು ಆನ್ವೀಕ್ಷಿಕಿ, ಅಂದ್ರೆ ಫಿಲಾಸಫಿ, ತರ್ಕಬದ್ಧವಾಗಿ ಯೋಚನೆ ಮಾಡೋದು, ಸರಿ ತಪ್ಪುಗಳನ್ನ ವಿಶ್ಲೇಷಿಸೋ ಸಾಮರ್ಥ್ಯ. ಎರಡನೇದು ತ್ರಯಿ, ಅಂದ್ರೆ ಧರ್ಮ ಮತ್ತು ನೈತಿಕತೆಯ ಜ್ಞಾನ. ಇದು ಆಡಳಿತಕ್ಕೆ ಒಂದು ಮಾರಲ್ ಫ್ರೇಮ್ವರ್ಕ್ ಕೊಡುತ್ತೆ. ಮೂರನೇದು ವಾರ್ತಾ, ಅಂದ್ರೆ ಎಕನಾಮಿಕ್ಸ್, ಯಾಕಂದ್ರೆ ಖಜಾನೆ ಖಾಲಿ ಇದ್ರೆ ರಾಜ್ಯ ನಡ್ಸೋಕಾಗಲ್ಲ. ಮತ್ತು ನಾಲ್ಕನೆಯದು ದಂಡನೀತಿ, ಅಂದ್ರೆ ಆಡಳಿತದ ಕಲೆ. ಈ ನಾಲ್ಕರಲ್ಲೂ ಬ್ಯಾಲೆನ್ಸ್ ಸಾಧಿಸ್ತವನೇ ಪರ್ಫೆಕ್ಟ್ ಲೀಡರ್ ಅನ್ನೋದು ಕೌಟಿಲ್ಯನ ಮಾತು.
ರಾಜ್ಯದ ಅಡಿಪಾಯನೇ ರಾಜ ಅಂದ್ಮೇಲೆ ಆ ಅಡಿಪಾಯ ಸ್ಟ್ರಾಂಗ್ ಆಗಿರ್ಬೇಕಲ್ವಾ? ಅರ್ಥಶಾಸ್ತ್ರದಲ್ಲಿ ಪ್ರತಿಯೊಂದು ಶುರುವಾಗೋದು ರಾಜನ ಶಿಸ್ತು ಮತ್ತು ಗುಣಗಳಿಂದಲೇ. ರಾಜ್ಯ ಗೆಲ್ಲೋಕು ಮುಂಚೆ ರಾಜ ತನ್ನನ್ನ ತಾನು ಗೆಲ್ಲಬೇಕು. ಕೌಟಿಲ್ಯ ಇದನ್ನ ಇಂದ್ರಿಯ ಜಯ ಅಂತಾನೆ. ಕಾಮ, ಕ್ರೋಧ, ಲೋಭ, ಮಾನ, ಮದ, ಅತಿಯಾದ ಸಂತೋಷ, ಈ ಆರು ಒಳಗಿನ ಶತ್ರುಗಳನ್ನ ಕಂಟ್ರೋಲ್ ಮಾಡಬೇಕು. ಯಾಕಂದ್ರೆ ಇವು ಬರೀ ಪರ್ಸನಲ್ ವೀಕ್ನೆಸ್ ಅಲ್ಲ, ಇಡೀ ರಾಜ್ಯಕ್ಕೆ ಅಪಾಯ ತರಬಲ್ಲ ಪೊಲಿಟಿಕಲ್ ರಿಸ್ಕ್ಗಳು. ಅಧಿಕಾರದಲ್ಲಿರೋ ಒಬ್ಬ ಲೀಡರ್ನ ಕೋಪ ಅಥವಾ ದುರಾಸೆ ಇಡೀ ದೇಶದ ಪಾಲಿಸಿಯನ್ನೇ ಹಳ್ಳ ಹಿಡಿಸಬಲ್ಲದು ಅನ್ನೋದನ್ನ ನಾವಿನ್ನೂ ನೋಡ್ತಿದೀವಿ.
ಸರಿ, ರಾಜ ತನ್ನನ್ನ ತಾನು ಕಂಟ್ರೋಲ್ ಮಾಡ್ಕೊಂಡ. ಆದ್ರೆ ಅವನ ಜೊತೆ ಇರೋರ ಕಥೆ ಏನು? ಮಂತ್ರಿಗಳನ್ನ ಹೇಗೆ ನಂಬೋದು? ಆಡಳಿತದಲ್ಲಿ ನಂಬಿಕೆ ಅನ್ನೋದು ತುಂಬಾನೇ ಮುಖ್ಯ. ಇದಕ್ಕೆ ಕೌಟಿಲ್ಯ ಹತ್ರ ಒಂದು ಅದ್ಭುತ ಪ್ರಾಕ್ಟಿಕಲ್ ಸೊಲ್ಯೂಷನ್ ಇದೆ.
ಇದನ್ನ ಉಪಧಾ ಅಥವಾ ಸೀಕ್ರೆಟ್ ಟೆಸ್ಟ್ಸ್ ಅಂತ ಕರೀತಾರೆ. ಇವತ್ತಿನ ಸ್ಟಿಂಗ್ ಆಪರೇಷನ್ಸ್ಗಳ ತರಾನೇ ನೋಡಿ. ಮೊದಲು ಧರ್ಮದ ಪರೀಕ್ಷೆ, ಅಂದ್ರೆ ನೈತಿಕತೆ ಎಷ್ಟಿದೆ ಅಂತ ನೋಡೋದು. ಆಮೇಲೆ ಹಣದ ಆಸೆ ತೋರ್ಸೋದು, ಅದಕ್ಕೂ ಬಗ್ಗದಿದ್ರೆ ಕಾಮದ ಪರೀಕ್ಷೆ, ಕೊನೆಗೆ ಭಯದ ಪರೀಕ್ಷೆ. ಈ ನಾಲ್ಕು ಅಗ್ನಿ ಪರೀಕ್ಷೆಗಳನ್ನ ಪಾಸ್ ಮಾಡಿದವರೇ ಅತ್ಯಂತ ನಂಬಿಕಸ್ಥ ಸಲಹೆಗಾರರಾಗೋಕೆ ಲಾಯಕ್.
ಓಕೆ, ರಾಜ ಮತ್ತು ಅವನ ಮಂತ್ರಿಗಳು ರೆಡಿಯಾದ್ರು. ಈಗ ರಾಜ್ಯವನ್ನ ನಡೆಸೋಕೆ ಒಂದು ದೊಡ್ಡ ಸಿಸ್ಟಮ್ ಬೇಕಲ್ವಾ? ಕೌಟಿಲ್ಯ ವಿವರಿಸೋ ಆಡಳಿತ ಯಂತ್ರ ಹೇಗಿತ್ತು ಅಂದ್ರೆ ನೀವು ಊಹೆ ಕೂಡ ಮಾಡಿರಕ್ಕಾಗಲ್ಲ, ಅಷ್ಟು ವ್ಯವಸ್ಥಿತವಾಗಿತ್ತು.
ಇವತ್ತಿನ ಮಾಡರ್ನ್ ಸರ್ಕಾರಗಳಿಗೆ ಚಾಲೆಂಜ್ ಹಾಕೋ ಹಾಗೆ ಕೌಟಿಲ್ಯನ ರಾಜ್ಯದಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ಗಳಿದ್ವು ಗೊತ್ತಾ? 30ಕ್ಕೂ ಹೆಚ್ಚು. ಪ್ರತಿಯೊಂದು ಇಲಾಖೆಗೂ ಒಬ್ಬ ಸೂಪರಿಂಟೆಂಡೆಂಟ್, ಅಂದ್ರೆ ಅಧ್ಯಕ್ಷ ಇರ್ತಿದ್ದ.
ಈ ಇಲಾಖೆಗಳ ಲಿಸ್ಟ್ ನೋಡಿ. ಕೃಷಿ, ವಾಣಿಜ್ಯ ಎಲ್ಲ ಸರಿ, ಅದೇ ಮುದ್ರಾಧ್ಯಕ್ಷ ಅಂದ್ರೆ ಯಾರ್ ಗೊತ್ತಾ? ಇವತ್ತಿನ ವೀಸಾ ಮತ್ತು ಇಮ್ಮಿಗ್ರೇಷನ್ ತರಹ ಪ್ಯಾಸ್ಪೋರ್ಟ್ಗಳನ್ನ ನೋಡ್ಕೊಳ್ಳೋ ಅಧಿಕಾರಿ. ನಾವಾಧ್ಯಕ್ಷ ಜಲಸಾರಿಗೆಯನ್ನ ಕಂಟ್ರೋಲ್ ಮಾಡ್ತಿದ್ದ. ಅಷ್ಟೇ ಅಲ್ಲ, ಗಣಿಕಾಧ್ಯಕ್ಷ ವೇಶ್ಯಾವಾಟಿಕೆಯನ್ನ ರೆಗ್ಯುಲೇಟ್ ಮಾಡಿ ಅದರಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ದ. ಊಹಿಸ್ ನೋಡಿ, ಇದು ಸಮಾಜದ ಪ್ರತಿಯೊಂದು ಚಟುವಟಿಕೆಯನ್ನು ನಿಯಂತ್ರಿಸೋ ಮತ್ತು ಅದರಿಂದ ಆದಾಯ ಗಳಿಸೋ ಒಂದು ಹೈಲಿ ಆರ್ಗನೈಸ್ಡ್ ಸಿಸ್ಟಮ್ ಆಗಿತ್ತು.
ಒಂದು ಒಳ್ಳೆ ಆಡಳಿತಕ್ಕೆ ಗಟ್ಟಿಯಾದ ಕಾನೂನು ವ್ಯವಸ್ಥೆ ಬೇಕೇ ಬೇಕು. ಕೌಟಿಲ್ಯ ಸಮಾಜದಲ್ಲಿರೋ ಮುಳ್ಳುಗಳನ್ನ ತೆಗೆದು ಹಾಕಬೇಕು ಅಂತಾನೆ. ಈ ಮುಳ್ಳುಗಳಂದ್ರೆ ಬೇರೆ ಯಾರೂ ಅಲ್ಲ, ಕಳ್ಳರು, ಮೋಸಗಾರರು ಮತ್ತು ಭ್ರಷ್ಟ ಅಧಿಕಾರಿಗಳು.
ಕೌಟಿಲ್ಯನ ನ್ಯಾಯ ವ್ಯವಸ್ಥೆಯಲ್ಲಿ ಎರಡು ಮುಖ್ಯ ವಿಭಾಗಗಳಿವೆ. ಒಂದು ಧರ್ಮಸ್ಥೀಯಂ, ಅಂದ್ರೆ ನಮ್ಮ ಇವತ್ತಿನ ಸಿವಿಲ್ ಕಾನೂನಿನ ಥರ ಜನರ ನಡುವಿನ ಆಸ್ತಿ, ಮದುವೆ, ಸಾಲದಂತಹ ವಿವಾದಗಳನ್ನ ಬಗೆಹರಿಸೋದು. ಇನ್ನೊಂದು ಕಂಟಕ ಶೋಧನಂ, ಅಂದ್ರೆ ಕ್ರಿಮಿನಲ್ ಕಾನೂನು, ಅಂದ್ರೆ ಜನರಿಗೆ ತೊಂದರೆ ಕೊಡೋ ಕಳ್ಳಕಾಕರು ಮತ್ತೆ ಭ್ರಷ್ಟ ಅಧಿಕಾರಿಗಳನ್ನ ಮಟ್ಟ ಹಾಕೋದು. ರಾಜ್ಯದ ಭದ್ರತೆಗೆ ಇದು ತುಂಬಾನೇ ಮುಖ್ಯವಾಗಿತ್ತು.
ಸರಿ, ರಾಜ್ಯದ ಒಳಗಿನ ವ್ಯವಸ್ಥೆ ಆಯ್ತು. ಈಗ ಹೊರಗಿನ ಪ್ರಪಂಚದ ಜೊತೆ, ಅಂದ್ರೆ ಬೇರೆ ರಾಜ್ಯಗಳ ಜೊತೆ ಡೀಲ್ ಮಾಡೋದು ಹೇಗೆ? ಕೌಟಿಲ್ಯನ ಫಾರಿನ್ ಪಾಲಿಸಿ ಎಷ್ಟು ಪ್ರಾಕ್ಟಿಕಲ್ ಆಗಿದೆ ಅಂದ್ರೆ ಇವತ್ತಿಗೂ ಅದು ಅಪ್ಲೈ ಆಗುತ್ತೆ.
ಇದನ್ನ ಮಂಡಲ ಸಿದ್ಧಾಂತ ಅಂತ ಕರೀತಾರೆ. ಇದರ ಮೂಲತತ್ವ ರೊಂಬ ಸಿಂಪಲ್. ನಿಮ್ಮ ಫಾರಿನ್ ಪಾಲಿಸಿಯನ್ನ ಡಿಸೈಡ್ ಮಾಡೋದು ನಿಮ್ಮ ಇಮೋಷನ್ಸ್ ಅಲ್ಲ, ನಿಮ್ಮ ಜಾಗ್ರಫಿ. ಅಂದ್ರೆ ನಿಮ್ಮ ಭೌಗೋಳಿಕ ಸ್ಥಾನವೇ ನಿಮ್ಮ ಫ್ರೆಂಡ್ಸ್ ಯಾರು, ಎನಿಮೀಸ್ ಯಾರು ಅಂತ ಡಿಸೈಡ್ ಮಾಡುತ್ತೆ.
ಇದು ತುಂಬಾನೇ ಸರಳ. ಮಧ್ಯದಲ್ಲಿ ಇರೋದು ನಿಮ್ಮ ರಾಜ್ಯ, ವಿಜಿಗೀಷು. ನಿಮ್ಮ ಗಡಿಗೆ ಹೊಂದ್ಕೊಂಡಿರೋ ರಾಜ್ಯ ಅಂದ್ರೆ ನಿಮ್ಮ ಪಕ್ಕದ ಮನೆಯವರು, ನಿಮ್ಮ ನ್ಯಾಚುರಲ್ ಎನಿಮಿ ಅಥವಾ ಅರಿ. ಯಾಕಂದ್ರೆ ಅವರಿಂದಲೇ ನಿಮ್ಗೆ ಹೆಚ್ಚು ಅಪಾಯ. ಆದ್ರೆ ಆ ಶತ್ರು ರಾಜ್ಯದ ಪಕ್ಕದಲ್ಲಿರೋ ರಾಜ್ಯ ಅಂದ್ರೆ ಅವರ ಪಕ್ಕದ ಮನೆಯವರು ನಿಮ್ಗೆ ನ್ಯಾಚುರಲ್ ಫ್ರೆಂಡ್ ಅಂದ್ರೆ ಮಿತ್ರ. ಯಾಕೆ? ನನ್ನ ಶತ್ರುವಿನ ಶತ್ರು ನನ್ನ ಮಿತ್ರ. ಇಂಟ್ರೆಸ್ಟಿಂಗ್ ಅಲ್ವಾ? ಇದು ಇವತ್ತಿನ ಜಿಯೋಪಾಲಿಟಿಕ್ಸ್ನಲ್ಲೂ ಕೆಲಸ ಮಾಡುತ್ತೆ.
ಫಾರಿನ್ ಪಾಲಿಸಿಯಲ್ಲಿ ಯಶಸ್ಸು ಗಳಿಸೋಕೆ ಇನ್ಫರ್ಮೇಷನ್ ಅತಿ ಮುಖ್ಯ. ಹಾಗಿದ್ರೆ ಈ ಮಾಹಿತಿ ಸಿಗೋದ್ ಹೇಗೆ? ಇಲ್ಲೇ ಬರೋದು ಕೌಟಿಲ್ಯನ ಮಾಸ್ಟರ್ ಸ್ಟ್ರೋಕ್, ಗೂಢಚರ್ಯೆ. ಗೂಢಚಾರರೇ ರಾಜನ ಕಣ್ಣು ಮತ್ತು ಕಿವಿಗಳಿದ್ದ ಹಾಗೆ.
ಅಂದಹಾಗೆ ಈ ಗೂಢಾಚಾರರು ಅಂದ್ರೆ ಯಾರು ಗೊತ್ತಾ? ವಿದ್ಯಾರ್ಥಿಗಳು, ವ್ಯಾಪಾರಿಗಳು, ತಪಸ್ವಿಗಳು, ಸನ್ಯಾಸಿನಿಯರು. ಅಂದ್ರೆ ಸಮಾಜದಲ್ಲಿ ಯಾರ ಮೇಲೂ ಡೌಟ್ ಬರದೇ ಇರೋ ಜನರನ್ನೇ ಗೂಢಚಾರರನ್ನಾಗಿ ಬಳಸಲಾಗ್ತಿತ್ತು. ರಾಜ್ಯದ ಭದ್ರತೆಗಾಗಿ ಸಮಾಜದ ಎಲ್ಲಾ ಸ್ತರದ ಜನರನ್ನ ಬಳಸ್ಕೊಳ್ಬಹುದು ಅನ್ನೋ ಕೌಟಿಲ್ಯನ ಪ್ರಾಕ್ಟಿಕಲ್ ಯೋಚನೆಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ?
ಹಾಗಾದ್ರೆ ನಾವ್ ಇಷ್ಟೊತ್ತು ನೋಡಿದ್ದನ್ನ ಒಮ್ಮೆ ಒಟ್ಟುಗೂಡ್ಸೋಣ. ಒಬ್ಬ ರಾಜನ ವೈಯಕ್ತಿಕ ಶಿಸ್ತಿನಿಂದ ಶುರುವಾಗಿ ಒಂದು ಎಫಿಷಿಯಂಟ್ ಬ್ಯೂರೋಕ್ರಸಿ ಕಟ್ಟಿ, ಅದನ್ನೊಂದು ಸ್ಟ್ರಾಂಗ್ ಜಸ್ಟಿಸ್ ಸಿಸ್ಟಮ್ನಿಂದ ಪ್ರೊಟೆಕ್ಟ್ ಮಾಡಿ, ಮತ್ತೆ ಒಂದು ಪ್ರಾಕ್ಟಿಕಲ್ ಫಾರಿನ್ ಪಾಲಿಸಿಯಿಂದ ಭದ್ರಪಡಿಸೋ ಮೂಲಕ ಅರ್ಥಶಾಸ್ತ್ರ ನಮ್ಗೆ ಒಂದು ಕೇಂದ್ರೀಕೃತ, ಸುರಕ್ಷಿತ ಮತ್ತು ಜನರ ಯೋಗಕ್ಷೇಮವನ್ನೇ ಬಯಸುವ ಒಂದು ಸಮೃದ್ಧ ರಾಜ್ಯದ ಕಂಪ್ಲೀಟ್ ಬ್ಲೂ ಪ್ರಿಂಟ್ ಕೊಡುತ್ತೆ. ಈ ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಕಾಲ ಖಂಡಿತ ಬದಲಾಗಿದೆ. ಸಾಮ್ರಾಜ್ಯಗಳಿಲ್ಲ, ಈಗ ಪ್ರಜಾಪ್ರಭುತ್ವ ಇದೆ. ಆದ್ರೆ ನಾಯಕರ ಜವಾಬ್ದಾರಿ, ಆಡಳಿತದಲ್ಲಿ ಪಾರದರ್ಶಕತೆ, ಭ್ರಷ್ಟಾಚಾರ ನಿರ್ಮೂಲನೆ ಮತ್ತೆ ದೇಶದ ಹಿತಾಸಕ್ತಿಯನ್ನೇ ಮುಖ್ಯವಾಗಿಟ್ಕೊಳ್ಳೋ ವಿದೇಶಾಂಗ ನೀತಿ. ಕೌಟಿಲ್ಯನ ಈ ತತ್ವಗಳು ಇವತ್ತಿನ ಆಡಳಿತಕ್ಕೆ ಎಂದಿಗಿಂತಲೂ ಹೆಚ್ಚು ಪ್ರಸ್ತುತ ಅನ್ಸುತ್ತೆ ಅಲ್ವಾ? ಈ ಬಗ್ಗೆ ಯೋಚಿಸಿ.